ಆತ್ಮೀಯ ಸ್ನೇಹಿತರೆ, Manasina Buttiಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಜೀವನದಲ್ಲಿ ಯಾವಾಗಲೂ ಕಷ್ಟವೇ ಇರುವುದಿಲ್ಲ, ಹಾಗೆಯೇ ಯಾವಾಗಲೂ ಸುಖವೂ ಇರುವುದಿಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿ ಎರಡೂ ಇರುವುದು. ಅವುಗಳನ್ನು ಹೇಗೆ ಎದುರಿಸಿ ಮುಂದೆ ಹೆಜ್ಜೆ ಇಡುತ್ತೀಯಾ ಎನ್ನುವುದರ ಮೇಲೆ ಜೀವನದ ನಿಜವಾದ ಅರ್ಥವು ನಿಂತಿದೆ. ನಗುವುದನ್ನು ರೂಢಿಸಿಕೊಳ್ಳಿ. ನಗು ಮುಖದಿಂದ ನೊಂದವರ ಹೃದಯವನ್ನು ಗೆಲ್ಲಬಹುದು. ನಾವು ಹತ್ತಿರವಿದ್ದರೆ ನಮ್ಮಿಂದ ನೋವಾಗುತ್ತೆ ಎಂದು ತಿಳಿದಾಕ್ಷಣ ಅವರಿಂದ ಅಂತರವನ್ನು ಕಾಯ್ದುಕೊಳ್ಳಿ. ನಾವು ಇಷ್ಟಪಡುವವರು ಸದಾ ಸುಖಿಯಾಗಿರಲಿ ಎಂದು ಮನಸ್ಸು ಹಾರೈಸುವುದು. ಹಾರೈಕೆಯು ನಿಜವಾಗುವುದು. ಯಾರಿಗೆ ಅವಶ್ಯಕತೆ ಇಲ್ಲವೋ ಅವರಿಗೆ ನೀವು ಎಷ್ಟೇ ಪ್ರೀತಿ ನೀಡಿದರೂ ವ್ಯರ್ಥವಾಗುವುದು. ಮನಸ್ಸು ಇಲ್ಲದೇ ಇರುವವರ ಹತ್ತಿರ ನಿನ್ನ ಮಾತಿಗೆ, ನಿನ್ನ ದುಃಖಕ್ಕೆ ಬೆಲೆಯೇ ಇರುವುದಿಲ್ಲ. ಯಾರಾದರೂ ನಮ್ಮ ದೂರ ಮಾಡುತ್ತಿದ್ದಾರೆ ಎಂದರೆ ಅವರಿಗೆ ಹೊಸಬರು ಸಿಕ್ಕಿದ್ದಾರೆ, ಅವರು ನಿಮ್ಮ ಸ್ಥಾನವನ್ನು ತುಂಬಿದ್ದಾರೆ, ಈಗ ನಿಮ್ಮ ಅವಶ್ಯಕತೆ ಇಲ್ಲ ಎನ್ನುವುದೇ ಅರ್ಥವಾಗಿದೆ. ಪ್ರಪಂಚದಲ್ಲಿ ಯಾರನ್ನೂ ಕೀಳಾಗಿ ನೋಡಬೇಡಿ. ಅವರವರ ಸಮಯ ಬಂದಾಗ ಎಲ್ಲರೂ ಒಂದಿಲ್ಲೊಂದು ಕೆಲಸಕ್ಕೆ ಬರುತ್ತಾರೆ. ಯಾರನ್ನೂ ಕಳೆದುಕೊಳ್ಳಬೇಡಿ. ಪ್ರಪಂಚ ಎಷ್ಟು ವಿಶಾಲವಾಗಿದೆ ಎಂದರೆ ನಿನ್ನ ದುಃಖ ಗ್ರಹಿಸುವ ತಾಳ್ಮೆ ಯಾರಿಗೂ ಇಲ್ಲ. ಅದಕ್ಕೆ ಹೆಜ್ಜೆ ಸವೆದಂತೆ ದುಃಖ ಮರೆತು ಬೆಳಕನ್ನು ಹುಡುಕುವ ಪ್ರಯತ್ನವನ್ನು ಮಾಡು. ಹೃದಯ ಶೂನ್ಯವಾದಾಗ, ಬದುಕು ಬೇಸರಿಸಿದಾಗ ನಿನ್ನಲ್ಲಿರುವ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ಧೈರ್ಯದಿಂದ ಸಕಾರಾತ್ಮಕವಾಗಿ ಯೋಚಿಸು. ಜೀವನದಲ್ಲಿ ಎಷ್ಟೋ ಜನರು ನಮ್ಮ ಬದುಕಿನಲ್ಲಿ ಒಂದು ಶಬ್ದಗಳಾಗಿ ಬದುಕಿನ ಪಟವನ್ನು ಸೇರುತ್ತಾರೆ. ಹಲವು ಸಮಯದ ನಂತರ ಅವರನ್ನು ಮರೆಯಬಹುದು, ಆದರೆ ಅವರು ಮಾಡಿದ ಸಹಾಯವನ್ನು, ಸಹಕಾರವನ್ನು ನೆನೆದು ಯಾವಾಗಲೂ ಮನ ತುಂಬಿ ಹಾರೈಸುವೆವು. ಧ್ಯಾನ ನಿಮ್ಮಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸುವುದು, ಹಾಗೆ ನಿಮ್ಮನ್ನು ಸಮರ್ಥಗೊಳಿಸುವುದು. ಸೋತಾಗ ನಾಮಸ್ಮರಣೆ ಮಾಡಿ. ಯಾರೂ ಜೊತೆ ಇಲ್ಲದಾಗ ನೀನು ನಂಬಿರುವ ದೇವರನ್ನು ನೆನೆ. ಒಂದಲ್ಲ ಒಂದು ಹೊಸ ದಾರಿ ನಿನ್ನ ಕಣ್ಣೆದುರು ಗೋಚರವಾಗುವುದು. ಮನಸ್ಸುಗಳ ಅಂತರ ಹೆಚ್ಚಾಗಿ ಸಂಬಂಧಗಳು ದೂರವಾದಾಗ ಮತ್ತೆ ಸಂಬಂಧವನ್ನು ಮೊದಲಿನಂತೆ ಜೋಡಿಸಲು ಸಾಧ್ಯವಿಲ್ಲ.
ಇಂದಿನ ಈ ಮಾತುಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.